ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 4 ಸಂಗಮ. ಇದರಲ್ಲಿ ಅಧ್ಯಾಯ ಕಿನ್ನರಯ್ಯನ ಪರೀಕ್ಷೆ. ಈ ಅಧ್ಯಾಯ ತುಂಬ ದೊಡ್ಡದಾಗಿ ಇದೆ, ಸೊ ಹಾಗಾಗಿ 3 ಪಾರ್ಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ, ಎಲ್ಲರ ಗಮನದಲ್ಲಿರಲಿ. ಕ್ಷಣ ಕ್ಷಣಗಳನ್ನು ಎಣಿಸುತ್ತಾ ನಕ್ಷತ್ರಗಳ ಚಲನೆಯನ್ನೇ ವೀಕ್ಷಿಸುತ್ತಾ ಮಹಾದೇವಿ ತ್ರಿಪುರಾಂತಕ ಮಠದ ಪೌಳಿಯಲ್ಲಿ ಮಲಗಿದಳು. ಇರುಳು ಸರಿದಂತೆಲ್ಲ ಆನಂದದ ಹೊನಲು ಉಕ್ಕತೊಡಗಿತು. ಬೆಳ್ಳಿಯ ಚುಕ್ಕೆ ದಿಗಂತದಲ್ಲಿ ಕಾಣಬರುತ್ತಲೇ ಮೇಲಕ್ಕೆದ್ದಳು. ಪ್ರಾತರ್ವಿಧಿಗಳನ್ನು ಪೂರೈಸಿಕೊಳ್ಳುವಷ್ಟರಲ್ಲಿ ಉಷೆಯ ಆಗಮನವಾಗಿ ಕತ್ತಲೆಯ ಅವಕುಂಠನ ಸರಿಯತೊಡಗಿತ್ತು. ಆ ಮಂಗಳ ಮುಂಜಾವು ಆಹ್ಲಾದಕರವಾಗಿತ್ತು. ಇನ್ನೂ ಹೆಚ್ಚಿನ ಜನಸಂಚಾರ ಇರಲಿಲ್ಲ. ಮಠದ ಕಡೆಯ ಕೆರೆಯ ಭಾಗದಲ್ಲಿ ಜನರು ಬಂದು ಮೀಯಲು ಪ್ರಾರಂಭಿಸುತ್ತಿದ್ದರು. ಕೆರೆಯ ಒಂದು ನಿರ್ಜನ ಭಾಗಕ್ಕೆ ನಡೆಯತೊಡಗಿದಳು. ದೂರದ ಯಾತ್ರಿಕಳೊಬ್ಬಳು ತನ್ನ ಮಗಳನ್ನು ಕರೆದು ಕೆರೆಯ ದಂಡೆಯ ಮೇಲೆ ಬೆಲೆಬಾಳುವ ಸೀರೆಯನ್ನು ಡಾಬು ಅಡ್ಡಿಕೆಗಳನ್ನು ಇರಿಸುತ್ತಾ, ಇದನ್ನು ಎಚ್ಚರಿಕೆಯಿಂದ ಕಾಯುತ್ತಿರು, ನನ್ನದಾದ ಬಳಿಕ ನೀನು ಮೀಯುವೆಯಂತೆ ಎಂದಳು. ದನಗಳನ್ನು ಮೈ ತೊಳೆಯಲು ಕೆರೆಗೆ ಬಂದ ಹೆಂಗಸೊಬ್ಬಳು ಆ ಯಾತ್ರಿಕಳ ಮಾತು ಕೇಳಿ ತಲೆ ಎತ್ತಿ ಮುಗುಳ್ನಕ್ಕು ನುಡಿದಳು. ಅಕ್ಕ, ಕಲ್ಯಾಣ ಪಟ್ಟಣದಲ್ಲಿರುವವರಿಗೆ ಆ ಭೀತಿ ಬೇಡ. ಭಿಕ್ಷೆ ಬೇಡಿ ತಿನ್ನುವವರೇ ಇಲ್ಲಿ ಇಲ್ಲದಾಗ ಕದ್ದು ಒಯ್ಯುವವರು ಯಾರು ಬರಬೇಕು? ಪರರ ಸ್ವತ್ತನ್ನು ಮುಟ್ಟುವವರು ಬಯಸುವವರು ಇಲ್ಲಿ ಇಲ್ಲ. ಬಸವಣ್ಣನವರ ಕಾಯಕ ತತ್ವದಿಂದ ಇಲ್ಲಿ ಸಮೃದ್ಧಿಯ ಹಾಲಿನ ಹೊಳೆ ಹರಿಯುತ್ತಿದೆ, ಸಂತೃಪ್ತಿಯ ತೆಪ್ಪ ತೇಲುತ್ತಿದೆ. ಅದರಲ್ಲಿ ಕುಳಿತ ನಾವೆಲ್ಲ ಅಮೂಲ್ಯ ಸಿರಿವಂತರು. ಮಹಾದೇವಿ ಆ ಸ್ತ್ರೀಯನ್ನು ದೂರದಿಂದಲೇ ದೃಷ್ಟಿಸಿದಳು. ಮುಖದ ಮೇಲಿನ ಅಪೂರ್ವ ಕಾಂತಿ ಶಾಂತಿಗಳು, ಹಣೆಯ ಮೇಲಿನ ವಿಭೂತಿ ಅವಳ ಮನವನ್ನು ಸೆಳೆದವು. ಅವ್ವ, ನಿಮ್ಮ ಹೆಸರೇನವ್ವ? ಆಗಲೇ ಮಿಂದಾಯಿತೆ ಎಂದು ಆ ಆಗಂತುಕಳು ಶರಣೆಯನ್ನು ಕೇಳಿದಳು. ಬೆಳಗಾಗುವುದರಲ್ಲೇ ನಮ್ಮ ಸ್ನಾನ ಪೂಜೆ ಮುಗಿಯುವವು. ಹಾಲನ್ನು ಮಾರಾಟ ಮಾಡಿ ಬದುಕುವ ಗೌಳಿಗಿತ್ತಿ ಗೌರವ್ವ ನಾನು. ಈ ರಾಸುಗಳ ಮೈ ತೊಳೆದು ಹಾಲು ಹಿಂಡಿ ಬೇಗ ಬೇಗ ಹಾಲು ಹಂಚಿ ಅನುಭವಗೋಷ್ಠಿಗೆ ಹೋಗಬೇಕು. ಅದಕ್ಕೆ ಇಷ್ಟು ಅವಸರ, ಆಕೆ ಹಸುವಿನ ಮೈಯುಜ್ಜುತ್ತಾ ಹೇಳಿದಳು. ಅನುಭವಗೋಷ್ಠಿ ಹಂಗಂದ್ರೆ ಏನು? ಮೀಯಲು ಸಿದ್ಧಳಾದ ಯಾತ್ರಿಕಳು ಕೇಳಿದಳು. ನಿಮಗೆ ಗೊತ್ತಿಲ್ಲವೇ? ಮತ್ತೆ ಕಲ್ಯಾಣಕ್ಕೆ ಯಾತ್ರೆ ಬಂದಿರುವುದೇಕೆ? ಗೌರವ್ವ ಸೋಜಿಗದಿಂದ ಕೇಳಿದಳು. ನಮ್ಮ ಹಿರಿಯರು ಮಹಾಮನೆಗೆ ದೀಕ್ಷೆ ತಗೊಳ್ಳೋಕ್ಕೆ ಅಂತ ನನ್ನನ್ನು ಕರ್ಕೊಂಡು ಬಂದವ್ರೆ. ಅವರು ಊರಾಗ ಇದ್ದಾಗಲೂ ಅಷ್ಟೇ ಏನೇನೋ ವಚನ ಅಂತ ಓದ್ತಾರೆ. ನಾನು ಬಸವಣ್ಣಪ್ಪನ ದರ್ಶನಕ್ಕೆ ಬಂದಿದ್ದೀನಿ. ಅವ್ವ, ಅಪ್ಪನವರನ್ನು ಕಣ್ಣಿನಿಂದ ದರ್ಶಿಸಿದರೆ ಸಾಲದು, ಅವರ ವ್ಯಕ್ತಿತ್ವವನ್ನು ಹೃದಯದಿಂದ, ಅವರ ವಿಚಾರವನ್ನು ಬುದ್ಧಿಯಿಂದ ದರ್ಶಿಸಬೇಕು. ನೀವು ಬೇಗ ಬೇಗನೆ ಅಣಿಯಾಗಿ ಹೊರಡಿರಿ. ಬೆಳಗಿನ ಎರಡನೇ ಜಾವಕ್ಕೆ ಗೋಷ್ಠಿ ಆರಂಭವಾಗುತ್ತೆ. ಇಂದು ವಿಶೇಷ ಕಾರ್ಯಕ್ರಮವೂ ಇದೆ. ಗೌರವ್ವ ಹೇಳಿ ತನ್ನ ಹಸುಗಳನ್ನು ದಂಡೆಗೆ ತಂದು ಊರ ಕಡೆಗೆ ನಡೆದಳು. ಮಹಾದೇವಿಯು ಅವಸರದಿಂದ ನಿರ್ಜನ ತಾಣವನ್ನು ಹುಡುಕಿಕೊಳ್ಳುತ್ತಾ ಸಾಗಿದಳು. ಕೆರೆಯಲ್ಲಿಳಿದು ತನ್ನ ಸೀರೆಯನ್ನು ಕಳಚಿ ಒಗೆಯಕೊಂಡಳು. ಮೂರು ಪಕ್ಷಗಳಿಂದ ಒಂದೇ ಸಮನೆ ದಿನವೂ ಅದನ್ನೇ ಉಟ್ಟು ಅದೆಲ್ಲ ಜೀರ್ಣವಾಗತೊಡಗಿತ್ತು. ಉಟ್ಟುಕೊಂಡರೆ ಅಹುದೋ ಅಲ್ಲವೋ ಎಂಬಂತೆ ಮೈ ಮುಚ್ಚುತ್ತಿತ್ತೇ ಹೊರತು ಸರ್ವಾಂಗವನ್ನು ಮುಚ್ಚುತ್ತಿರಲಿಲ್ಲ. ಇಂತಹ ಚಿಂದಿ ಚಿಂದಿಯಾದ ಹರಕು ಸೀರೆಯನ್ನು ಉಟ್ಟು ಅನುಭವ ಮಂಟಪಕ್ಕೆ ಹೇಗೆ ಹೋಗಲಿ? ಮನಸ್ಸು ಕ್ಷಣಕಾಲ ತೂಗಾಡಿತು. ಎಷ್ಟೋ ಜನರು ಸೀರೆಯನ್ನು ಕೊಡಲು ಮುಂದಾಗಿರಲಿಲ್ಲವೇ? ಹರಿಹರಪುರದ ಗೌಡರು, ಮಹಾಗ್ರಾಮದ ಗೌಡರು ಮಿರುಗುವ ವಸ್ತ್ರವನ್ನು ಕೊಡಲು ಬಂದಿದ್ದರು. ನೀನೇ ನಿರಾಕರಿಸಿದೆ. ಮನಸ್ಸು ನೆನಪಿಸಿ ಹೇಳಿತು. ಹೌದು, ವಿಲಾಸ ವಿರಕ್ತಿಗಳ ಹೋರಾಟದಲ್ಲಿ ಜಯಶೀಲಳಾಗಲು ದಿಗಂಬರಳಾದೆ. ವಸ್ತ್ರವನ್ನುಡಲು ಇಚ್ಛಿಸಲಿಲ್ಲ. ಮಸಣದಲ್ಲಿ ಕುಳಿತಾಗ ಗಾಳಿಗೆ ಹಾರಿ ಶಿವನೇ ಕಳಿಸಿದಂತೆನಿಸಿ ಅವನ ಅಮೃತ ಹಸ್ತದಿಂದ ಬಂದ ಅದನ್ನು ಉಟ್ಟೆ. ಈಗದು ಚಿಂದಿಯಾಗಿದೆ. ಆಗಲಿ, ನನ್ನ ಹರಕು ಸೀರೆಯನ್ನು ನೋಡಿ ಶರಣರೇನೂ ಹೊರದೂಡರು. ಚರ್ಮ ಚಕ್ಷುವಿನಿಂದ ಮಾನವರನ್ನು ಅಳೆಯುವಂತಹ ಕ್ಷುಲ್ಲಕರೇನಲ್ಲ ಅವರು. ಬಸವಣ್ಣನವರ ದಿವ್ಯ ಹಸ್ತದಿಂದ ಅನುಗ್ರಹಿಸಲ್ಪಟ್ಟ ವಸ್ತ್ರವನ್ನು ಪ್ರಸಾದವಾಗಿ ಪಡೆದು ಈ ದಿಗಂಬರತ್ವಕ್ಕೆ ಮಂಗಳ ಹಾಡುವೆ. ಮಹಾದೇವಿ ಆ ಸೀರೆಯನ್ನು ಹಿಂಡಿದಳು. ಅದು ಮತ್ತಷ್ಟು ಹರಿಯಿತು. ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ಅದನ್ನು ಮೇಲಕ್ಕೆ ತಂದು ದಂಡೆಯ ಹಸಿರು ಹುಲ್ಲಿನ ಮೇಲೆ ಹರವಿದಳು. ಸೂರ್ಯನ ಕಿರಣಗಳು ಬೇಗನೆ ಒಣಗಿಸಿದರೆ ಹೋಗುವಾಗ ಉಡಬಹುದೆಂದು ಭಾವಿಸಿದಳು. ಮತ್ತೆ ಏರಿಯನ್ನಿಳಿದು ನೀರಿನಲ್ಲಿ ತನ್ನ ತಲೆಗೂದಲನ್ನು ತೋಯಿಸಿದಾಗ ನಡುಕ ಬಂದಿತು. ಮನೆಯಲ್ಲಿದ್ದಾಗ ಆಕೆಯ ದಟ್ಟವಾದ ಕೂದಲನ್ನು ತಿಕ್ಕಲಾರದೆ ಲಿಂಗಮ್ಮನ ಕೈ ಸೋಲುತ್ತಿದ್ದುದುಂಟು. ಮಹಾದೇವಿ ತಾನೇ ಎರೆದುಕೊಂಡರೆ ತಿಕ್ಕಿಕೊಳ್ಳಲಾರದೆ ಎಣ್ಣೆಯನ್ನು ಉಳಿಸಿಕೊಂಡು ಬಿಡುವಳು ಎಂದು ಸ್ವತಃ ತಿಕ್ಕುತ್ತಿದ್ದ ಲಿಂಗಮ್ಮ ವಿಶೇಷ ಎಚ್ಚರಿಕೆಯಿಂದ ಕೂದಲನ್ನು ಸಂರಕ್ಷಿಸುತ್ತಿದ್ದಳು. ತಲೆಯಲ್ಲಿ ನೀರು ಉಳಿದು ಶೀತವಾದೀತು ಎಂದು ಒಂದು ಹನಿಯೂ ಉಳಿಯದಂತೆ ಬಟ್ಟೆಯಿಂದ ಹಿಂಡಿ ತೆಗೆದು ಸಾಂಬ್ರಾಣಿ ಹೊಗೆಯಿಂದ ಕೆಂಡದ ಕಾವಿನಿಂದ ಕೂದಲನ್ನು ಒಣಗಿಸುತ್ತಿದ್ದಳು. ಆದರೆ ಈಗ 1.5 ತಿಂಗಳಿನಿಂದ ಕಾಲಕಾಲಕ್ಕೆ ಎಣ್ಣೆಯಿಲ್ಲ, ಅಭ್ಯಂಗನವಿಲ್ಲ, ತಣ್ಣೀರಿನಲ್ಲಿ ಎರೆಯುವಿಕೆ. ಆದರೂ ಕೂದಲಿನ ಕಾಂತಿ ಇಳಿದಿರಲಿಲ್ಲ. ಬಿಸಿಲಿನ ಸಂಪರ್ಕ ಹೊಂದಿ ಇನ್ನೂ ಕಳೆಯೇರಿದ್ದವು. ತಿಕ್ಕಿ ತಿಕ್ಕಿ ನೀರಿನಲ್ಲಿ ಚೆನ್ನಾಗಿ ತೊಳೆದುಕೊಂಡು ಮಿಂದು ಮೇಲಕ್ಕೆ ಬಂದಳು. ಸೂರ್ಯನು ಅದೇ ಆಗ ಮುಖ ತೋರಿಸತೊಡಗಿದ್ದ. ಆರಲು ಹಾಕಿದ್ದ ಸೀರೆಯು ಹಸಿಯಿತ್ತು. ಪೂಜೆಯನ್ನು ಮುಗಿಸಿ ಉಟ್ಟರಾಯಿತು ಎಂದು ದಂಡೆಯ ಮೇಲಿದ್ದ ತುಂಬೆ ಹೂವುಗಳನ್ನು ಬಿಡಿಸಿಕೊಂಡು ಎತ್ತರವಾಗಿ ಬೆಳೆದ ಪೊದೆಯೊಂದರ ಮುಂದೆ ಪೂಜೆಗೆ ಕುಳಿತಳು.
ಸೂರ್ಯನ ಕಿರಣಗಳು ತಂಪಾಗಿದ್ದ ಮೈಯನ್ನು ಹಿತವಾಗಿ ಬಿಸಿ ಮಾಡತೊಡಗಿದವು. ಮನಸ್ಸು ಉಲ್ಲಾಸಕರವಾಗಿತ್ತು. ತನ್ನ ಬದುಕಿನ ಹೋರಾಟ, ಹೊಯ್ದಾಟ, ಸಂಕಷ್ಟಗಳ ಅಂಕ ಇಂದು ಮುಗಿಯಲಿದೆ ಎಂಬ ನೆನಪು ಸಂತಸದ ನೆಲೆಯಾಗಿತ್ತು. ಚನ್ನಮಲ್ಲಿಕಾರ್ಜುನ, ಶರಣರು ಮೆಟ್ಟಿದ ಧರೆ ಪಾವನವಾಗುವುದು, ಇದ್ದುದೇ ಕೈಲಾಸಪುರವಾಗುವುದು. ಪವಿತ್ರಾತ್ಮ ಬಸವಣ್ಣನವರು ತಮ್ಮ ಪರುಷಮಯ ಪಾದವಿಟ್ಟ ಕಾರಣ ಜ್ಞಾನ, ಭಕ್ತಿ, ಕ್ರಿಯೆಗಳ ಸಂಗಮವಾಗಿ ಈ ಕಲ್ಯಾಣವು ಅವಿಮುಕ್ತ ಕ್ಷೇತ್ರವಾಯಿತು. ಇದಕ್ಕೆ ಆದಿ ಕಾರಣನಾದ ಸದ್ಗುರು ಸಂಗನ ಬಸವಣ್ಣನ ಪಾದಕ್ಕೆ ಹೃತ್ಪೂರ್ವಕವಾಗಿ ನಮಿಸುವೆ. ಒಂದಲ್ಲ ಎರಡಲ್ಲ, ಸಾವಿರಾರು ಲಕ್ಷಾಂತರ ವಿಭಿನ್ನ ಜನ್ಮಗಳನ್ನೆತ್ತಿ ಬಂದಿರುವೆ, ಶುಭ ಶುಭಗಳನ್ನುಂಡಿರುವೆ. ಹಿಂದಿನದು ಏನಾದರೂ ಆಗಲಿ, ಈಗ ಮಾತ್ರ ವಿವೇಕಯುಕ್ತ ನರಜನ್ಮ ನೀಡಿದೆ. ಬದುಕನ್ನು ಹೊರೆ ಮಾಡುವ ನಾಸ್ತಿಕತೆ ಕೊಡದೆ ಮಲ್ಲಿಗೆಯ ಮಾಲೆಯಂತೆ ಸುವಾಸನೆಯುಕ್ತ ಮಾಡುವ ಹರಭಕ್ತಿಯನ್ನು ಕೊಟ್ಟೆ. ಅದಕ್ಕೆ ಪೂರಕವಾಗಿ ಗುರುಕಾರುಣ್ಯವನ್ನು ಕೊಡಿಸಿದೆ. ಇನ್ನು ಮಹಾಂತ ಸನ್ನಿಧಿಗೆ ಕರೆದೊಯ್ದು ಅವರ ಸಂಘದ ಆನಂದವನ್ನು ಕರುಣಿಸುವೆ. ಅದಕ್ಕಾಗಿ ನೀನು ಕೊಟ್ಟ ಕಷ್ಟಗಳೆಲ್ಲವನ್ನು ಮರೆತು ನಿನ್ನನ್ನು ಕ್ಷಮಿಸಿ ಪ್ರೀತಿಸುವೆ ಚನ್ನಮಲ್ಲಿಕಾರ್ಜುನ ಎಂದು ಇಷ್ಟಲಿಂಗಕ್ಕೆ ಲಲ್ಲೆಗರೆದು ಮಾತನಾಡಿದಳು. ಈ ಸರಸ ಸಂಭಾಷಣೆ ಆನಂದದ ಭರದಲ್ಲಿ ಬಹಿರಂಗದ ಅರಿವು ಉಳಿಯದೆ ತನ್ಮಯಳಾಗಿದ್ದಳು. ಗಿಡದ ಕೆಳಗೆ ಕುಳಿತ ಕಿನ್ನರಿಯ ಬೊಮ್ಮಯ್ಯ ಒಂದೇ ಸಮನೆ ಎವೆಯಿಕ್ಕದೆ ಮಹಾದೇವಿಯನ್ನು ದೃಷ್ಟಿಸತೊಡಗಿದ್ದ. ಕರ್ಣಾಕರ್ಣಿಕೆಯಾಗಿ ಅನೇಕ ವದಂತಿಗಳನ್ನು ಆಕೆಯ ಬಗ್ಗೆ ಕೇಳಿದ್ದ ಬೊಮ್ಮಯ್ಯನಿಗೆ ಆಕೆಯನ್ನು ನೋಡಬೇಕೆಂಬ ಕುತೂಹಲ ಒಂದೇ ಸಮನೆ ವೃದ್ಧಿಯಾಗುತ್ತಿತ್ತು. ಆದರೆ ಅಂತಹ ಪ್ರಸಂಗದಲ್ಲಿ ಪ್ರಭುದೇವರು ಕಿನ್ನರಯ್ಯನನ್ನು ಕರೆದು ಮಹಾದೇವಿಯನ್ನು ಪರೀಕ್ಷಿಸಲು ಆಜ್ಞಾಪಿಸಿದಾಗ ಅವನು ಬೆಚ್ಚಿಬಿದ್ದ. ಅಂತಹ ಮಹಾನ್ ವ್ಯಕ್ತಿಯನ್ನು ತಡವಲು ಹೋಗಲೇ? ಅನುಭವ ಮಂಟಪದಿಂದ ಹೊರದೂಡಿದರೂ ಚಿಂತೆಯಿಲ್ಲ, ಇಂತಹ ಶರಣರೊಡನೆ ಸರಸವಾಡುವ ಸಾಹಸ ಬೇಡ ಎಂದು ನಿರಾಕರಿಸಿದ. ಪ್ರಭುದೇವರು ಬೆನ್ನು ತಟ್ಟಿ ನುಡಿದಿದ್ದರು, ಕಿನ್ನರಯ್ಯ, ಮಹಾದೇವಿಯು ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಂದಳಾಗುವಳು. ಅಕ್ಕಸಾಲಿಗ ಒರೆದೊರೆದು ಹೆಮ್ಮೆಯಿಂದ ತನ್ನ ಚಿನ್ನದ ಚೊಕ್ಕತನವನ್ನು ಪ್ರದರ್ಶಿಸುವಂತೆ ನಾವು ಅಂತಹ ಹೆಮ್ಮೆಯಿಂದಲೇ ಆಕೆಯನ್ನು ಪರೀಕ್ಷಿಸುತ್ತೇವೆ. ನಿನಗೆ ಕಳವಳ ಬೇಡ, ನನ್ನ ಆಜ್ಞೆಯನ್ನು ಮೌನವಾಗಿ ನೆರವೇರಿಸು. ಕಿನ್ನರಯ್ಯ ಸಮ್ಮತಿಸಿದಾಗ ಪ್ರಭುದೇವರು ಸಂಭಾಷಣೆಯ ಬಗೆಯನ್ನು ಯೋಚಿಸಿ ಹೇಳಿದರು. ಕಿನ್ನರಿ ಬ್ರಹ್ಮಯ್ಯ ಅದನ್ನು ನೆನಪಿನಲ್ಲಿರಿಸಿಕೊಳ್ಳುತ್ತಾ ತನ್ನ ನಿವಾಸಕ್ಕೆ ನಡೆದಿದ್ದ. ಆದರೆ ರಾತ್ರಿ ಇಡೀ ಅವನಿಗೆ ತಳಮಳವಾಗುತ್ತಿದ್ದು, ಎಂತಹ ಗುರುತರ ಕಾರ್ಯವನ್ನು ಕೈಗೊಂಡು ಬಂದೆ ಎಂದು ಮಿಡುಕತೊಡಗಿದ್ದ. ತ್ರಿಪುರಾಂತಕ, ನೀನಿಕ್ಕಿದ ತೊಡಕನ್ನು ನೀನೇ ಬಿಡಿಸು, ಗುರುವಾಜ್ಞೆಯೆಂದು ತಿಳಿದು ನಾನು ಮಾಡುತ್ತಿರುವೆ ಎಂದು ಬೇಗನೆ ಪೂಜೆ ಮುಗಿಸಿ ಕೆರೆಯ ಕಡೆಗೆ ನಡೆದಿದ್ದ. ಮಹಾದೇವಿಯನ್ನು ಅರಸುತ್ತಾ ಬಂದಾಗ ಜನಸಂಚಾರವಿಲ್ಲದ ಕಡೆ ಕೆರೆಯ ದಡದಲ್ಲಿ ಮಹಾದೇವಿ ಪೂಜೆಗೆ ಕುಳಿತಿರುವುದನ್ನು ಗಮನಿಸಿ ಆಕೆ ಬಹಿರ್ಮುಖಳಾಗಲಿ ಎಂದು ನಿರೀಕ್ಷಿಸುತ್ತಾ ಗಿಡದ ಬೊಡ್ಡೆಗೆ ಆತು ಕುಳಿತಿದ್ದ.
ತಣ್ಣೀರು ಹಿಡಿಯುತ್ತಿದ್ದ ಒದ್ದೆ ಕೂದಲು ಆರಲೆಂದು ಮಹಾದೇವಿ ಮುಂದೆ ಹರಡಿಕೊಂಡು ಕುಳಿತಿದ್ದಳು. ಅದೇ ಆಗ ಉದಿಸಿದ್ದ ಬಾಲಸೂರ್ಯನ ಹೊಂಗಿರಣಗಳು ಅವಳ ಕೂದಲನ್ನು ಮಿರುಗಿಸುತ್ತಿದ್ದವು. ಅರ್ಧ ತೆರೆದ ದೃಷ್ಟಿಯು ಇಷ್ಟಲಿಂಗದ ಮೇಲೆ ನಿಲ್ಲಿಸಿದ್ದಳು. ಮುಖದ ಮೇಲೆ ಸಾತ್ವಿಕ ತೇಜಸ್ಸು ಮಿನುಗುತ್ತಿತ್ತು. ಸೌಂದರ್ಯದ ಅಧಿದೇವತೆಯೇ ಮೈ ತಳೆದಂತೆ ಕಿನ್ನರಿ ಬೊಮ್ಮಯ್ಯನಿಗೆ ಭಾಸವಾಯಿತು. ಪ್ರಾರಂಭದಲ್ಲಿ ಕುತೂಹಲ ದೃಷ್ಟಿಯಿದ್ದುದು ನಂತರ ಅಚ್ಚರಿಯಾಗಿ ಮಾರ್ಪಟ್ಟು ಕಾಲಾನಂತರದಲ್ಲಿ ಗೌರವ ಭಾವವು ಆವರಿಸತೊಡಗಿತು. ಎಂತಹ ರೂಪಸಿ ಈಕೆ! ಇಷ್ಟು ಕಷ್ಟಕೋಟಲೆಗಳಲ್ಲಿ ಬಸವಳಿದು ಬಂದಿದ್ದರೂ ಸರ್ವಾಂಗ ಸೌಂದರ್ಯದಿಂದ ಶೋಭಿಸುವಳು. ಸಾತ್ವಿಕತೆಯೇ ಮೈ ತಳೆದು ನಿಂತಹ ಮುಖಭಾವ, ನಿರ್ಲಿಪ್ತ ಪ್ರಜ್ಞೆ. ಬ್ರಹ್ಮಯ್ಯ ಒಂದೇ ಸಮನೆ ಚಿಕಿತ್ಸಕ ದೃಷ್ಟಿಯಿಂದ ಅಡಿಯಿಂದ ಮುಡಿಯವರೆಗೆ ಅಳೆದ. ಮಹಾದೇವಿ ಇಷ್ಟಲಿಂಗ ಪೂಜೆ ಮುಗಿಸಿ ತೊಯ್ದಿದ್ದ ಲಿಂಗವಸ್ತ್ರವನ್ನು ಒಣಗಲೆಂದು ಮುಂದೆ ಹುಲ್ಲಿನ ಮೇಲೆ ಹಾಕಿಕೊಂಡಳು. ತೆಗೆದು ಕೊರಳಿಗೆ ಕಟ್ಟಿ ಕೊಡಲೆಂದು ದೃಷ್ಟಿ ಹರಿಸಿದಾಗ ಸಮೀಪದ ಗಿಡದ ಕೆಳಗೆ ಕುಳಿತು ತನ್ನನ್ನು ಹೀರುವಂತೆ ನೋಡತೊಡಗಿದ್ದ ಕಣ್ಣುಗಳನ್ನು ಕಂಡಳು. 30ರ ಹರೆಯದ ತರುಣ ಸುಂದರ ಕಾಯದವನು ತಲೆಗೂದಲನ್ನು ಹಿಂದಕ್ಕೆ ಬಾಚಿದ್ದಾನೆ. ಅವನ ಕಣ್ಣುಗಳು ಮಾತ್ರ ನೆಟ್ಟ ನೋಟದಿಂದ ತನ್ನನ್ನು ನೋಡುತ್ತಿವೆ. ಹಣೆಯ ಮೇಲಿನ ಭಸ್ಮ, ಕೊರಳೊಳಗಣ ರುದ್ರಾಕ್ಷಿ ಮಾಲೆಗಳು ಇವನೊಬ್ಬ ಶರಣನೇ ಇರಬೇಕೆಂದು ಸಂಕೇತಿಸಿದರೂ ಕಣ್ಣುಗಳ ಚಪಲತೆ ಅದನ್ನು ಹುಸಿ ಮಾಡುತ್ತಿದೆ ಎಂದುಕೊಂಡು ವಿಸ್ಮಿತಳಾದರೂ ತನ್ನನ್ನು ನೋಡಿದರೆ ಅವನಿಗೇನೂ ಲಾಭವಿಲ್ಲ, ತನಗೇನೂ ಹಾನಿಯಿಲ್ಲ ಎಂದು ಭಾವಿಸಿ ನಿರ್ಲಿಪ್ತಳಾಗಿ ಇಷ್ಟಲಿಂಗವನ್ನು ಕಟ್ಟಿಕೊಂಡಳು. ಬ್ರಹ್ಮಯ್ಯ ಅಚ್ಚರಿಗೊಂಡ. ದಿಗಂಬರ ದೇಹವನ್ನು ಈ ಪರಿಯಿಂದ ನೋಡಿದರೂ ಅವಳ ಮುಖದ ಮೇಲೆ ಲಜ್ಜೆಯಾಗಲಿ ಕ್ರೋಧವಾಗಲಿ ದುಃಖವಾಗಲಿ ಸುಳಿಯಲಿಲ್ಲವಲ್ಲ, ಎಂತಹ ಸೋಜಿಗ ಎಂದುಕೊಂಡ. ಕೋಪ, ಲಜ್ಜೆ, ದುಃಖಗಳು ಮನೋದೌರ್ಬಲ್ಯದ ಲಕ್ಷಣಗಳು, ಹೆಣ್ತನದ ಅರಿವಿನ ಬಹಿರಂಗ ರೂಪಗಳು ಎಂಬುದನ್ನು ಅವನು ಅರಿತಿದ್ದ. ಮಹಾದೇವಿ ಮೇಲಕ್ಕೆದ್ದು ನಿಂತಾಗ ತಾನು ಸಮೀಪಕ್ಕೆ ಹೋಗಿ ನಿಂತು ಉದ್ಗರಿಸಿದ. ಜಗತ್ತಿನಲ್ಲಿ ಬಗೆ ಬಗೆಯ ಸೋಗಿನಿಂದ, ಶೃಂಗಾರಪೂರ್ಣ ವೇಷದಿಂದ ಹೆಂಗಳೆಯರು ಪುರುಷರ ಹೃದಯವನ್ನು ಸೆಳೆದುಕೊಳ್ಳುವುದನ್ನು ಕಂಡಿದ್ದೆ. ಆದರೆ ದಿಗಂಬರತ್ವವನ್ನು ಧರಿಸಿ ತನ್ನ ಅಂಗಾಂಗಗಳ ಚೆಲುವನ್ನು ಪೂರ್ಣವಾಗಿ ಪ್ರದರ್ಶಿಸಿ ಹೃದಯವನ್ನು ಸೆಳೆಯಲೆತ್ತಿಸುವ ವಿಚಿತ್ರ ನಾಟಕವನ್ನು ಇದೇ ಮೊದಲು ಕಂಡೆ. ಶಿವಶಿವ ಅಣ್ಣ, ಯಾವ ಪುರುಷನನ್ನು ಆಕರ್ಷಿಸಲು ನಾನು ನಟನೆ ಮಾಡುತ್ತಲಿಲ್ಲವಣ್ಣ. ಸಾಕ್ಷಿ ಸತ್ತಿತ್ತು, ಪತ್ರ ಬೆಂದಿತ್ತು, ಲೆಕ್ಕ ತುಂಬಿತ್ತು, ಜೀವ ಜೀವಿತದ ಆಸೆ ನಿಂದುದು, ಭಾಷೆ ಹೋಯಿತ್ತು. ದೇಶವೆಲ್ಲರಿಯೇ ಎನ್ನ ದೇವ ಚನ್ನಮಲ್ಲಿಕಾರ್ಜುನನ ನಂಬಿ ಹಂಬಲ ಮರೆದೆನಾಗಿ. ಜಗದ ಯಂತ್ರವಾಹಕ ಚನ್ನಮಲ್ಲಿಕಾರ್ಜುನನ ಪಾದಕಮಲಕ್ಕೆ ಮಣಿದೆ. ನನ್ನ ಬದುಕೆಂಬ ಆಸ್ತಿಯನ್ನು ಅವನಿಗೆ ಅರ್ಪಿಸುವೆನೆಂದು ಗುರುಸಾಕ್ಷಿಯಾಗಿ ಪ್ರಮಾಣ ಮಾಡಿದ್ದೆ. ಮಾಡಿದ ಪ್ರಮಾಣವನ್ನು ಪೂರೈಸಿರುವೆ. ಗುರುವಿನ ಸಾಕ್ಷಿ ಮುಗಿಯಿತು. ನನ್ನ ಮಾತು ಮುಟ್ಟಿ ಪ್ರತಿಜ್ಞೆಯ ಪತ್ರ ನಾಶವಾಯಿತು. ಅವನಿಗೆ ಸಲ್ಲಬೇಕಾದ ಸಂಪತ್ತು ಸಲ್ಲಿಸಿ ಲೆಕ್ಕ ಪೂರೈಸಿದೆ. ಕೈಗೊಂಡ ದಿವ್ಯ ಭಾಷೆ ಪೂರೈಕೆಯಾಗಿ ಹೋದ ಕಾರಣ ಶರೀರವನ್ನು ಪ್ರದರ್ಶಿಸಿ ಬದುಕಬೇಕೆಂಬ ಆಸೆ ನಿಂತಿದೆ. ಚನ್ನಮಲ್ಲನಿಗೊಲಿದ ವಿರಾಗಿಣಿ ನಾನು ಎಂದು ದೇಶವೆಲ್ಲ ಅರಿತಿದೆ. ಇನ್ನೇಕಣ್ಣ ನನಗೆ ಮತ್ತೊಬ್ಬರನ್ನು ಆಕರ್ಷಿಸುವ ಪ್ರಯತ್ನ? ನೀನು ಬಹಳ ವಾಕ್ಚತುರೆಯಂತೆ ತೋರುವೆ. ಕಾಯದಲ್ಲಿ ಕಳವಳವಿರಲು, ಪ್ರಾಣದಲ್ಲಿ ಮಾಯೆಯಿರಲು ಇದೇ ಥರ ಮನ, ಇದೇ ಥರ ನಿರ್ವಾಣ. ಮಹಾಲಿಂಗ ತ್ರಿಪುರಾಂತಕ ನಿನ್ನ ಸಂಸಾರಿ ಎಂಬನಲ್ಲದೆ ಸಜ್ಜನೆ ಎಂದು ಕೈ ಹಿಡಿವನಲ್ಲ ಕೇಳ ಮರುಳೆ. ಮೈ ದಿಗಂಬರವಾದರೆ ಸಾಲದು, ಮನ ಬತ್ತಲೆಯಾಗಬೇಕು. ನಿನ್ನ ಕಾಯದಲ್ಲಿ ಕಳವಳ, ಪ್ರಾಣದಲ್ಲಿ ಅಪೇಕ್ಷೆ ತುಂಬಿವೆ. ನಿನ್ನದೆಂತಹ ವಿರಕ್ತಿ! ಬಿಡು ಬಿಡು, ಬ್ರಹ್ಮಯ್ಯ ನುಡಿದ. ಶರೀರ ಪ್ರಾಣಗಳ ರಕ್ಷಣೆ ನನ್ನ ಗುರಿಯಲ್ಲ. ಅವುಗಳನ್ನು ನಾನು ದೇವನಿಗೆ ಸಮರ್ಪಿಸಿರುವೆ. ಇಹದಲ್ಲಿ ಉಳಿಸುವ ಅಥವಾ ಅಳಿಸಿ ಬಳಿಗೆ ಎಳೆದುಕೊಳ್ಳುವ ಹೊಣೆಯನ್ನು ಅವನಿಗೇ ನೀಡಿರುವೆ. ಅಂದಾಗ ನಾನು ಏತಕ್ಕಾಗಿ ಅಪೇಕ್ಷೆ ಕಳವಳಪಡಲಿ? ಒಡೆಯನು ತನ್ನ ಭೃತ್ಯನಿಗೆ ಒಡವೆಯನ್ನು ಕಾಯಲು ಒಪ್ಪಿಸಿದಾಗ ಅವನು ಕರ್ತವ್ಯಬದ್ಧವಾಗಿ ಕಾಯುವಂತೆ ಈ ಬದುಕನ್ನು ರಕ್ಷಿಸಿಕೊಳ್ಳುತ್ತಾ ನಾನು ನಿರ್ಲಿಪ್ತಳಾಗಿರುವೆ. ಲೋಕವನ್ನು ಬಹಿರಂಗದಲ್ಲಿ ಹಿಡಿದುಕೊಂಡಿದ್ದರೂ ಅಂತರಂಗದಲ್ಲಿ ಅದರಿಂದ ದೂರವಿರುವೆ. ಶರೀರಧಾರಣೆ ಮಾಡಿದ್ದರೂ ಅದರ ಪ್ರಜ್ಞೆಯನ್ನು ಅಳಿದುಕೊಂಡಿರುವೆ. ಯಾಂತ್ರಿಕವಾಗಿ ಹೊರ ಜಗತ್ತಿನಲ್ಲಿ ವ್ಯವಹರಿಸುತ್ತಿದ್ದರೂ ಒಳಗೆ ಅದನ್ನು ಮರೆತು ಶಿವನ ಸಂಘದಲ್ಲಿರುವೆ. ಸುಟ್ಟ ಹಗ್ಗದಂತೆ ನಾನು ನೋಡಲಿಕ್ಕಷ್ಟೇ ಹೆಣ್ಣು, ಅಂತರಂಗದಲ್ಲಿ ಹೆಣ್ತನದ ಪ್ರಕೃತಿ ಗುಣವಿಲ್ಲ. ಹತ್ತರೊಳಗೆ ಹನ್ನೊಂದಾಗಿ ನೀರ ತಾವರೆಯಂತೆ ನಿರ್ಲಿಪ್ತಳಾಗಿ ಬದುಕಿರುವೆ, ಮಹಾದೇವಿ ಉತ್ತರಿಸಿದಳು. ಮಹಾದೇವಿ, ಕಾರಣದ ದೇವನಿಗೆ ಮರುಳಾಗಿ ಈ ಇಹಲೋಕದ ಸುಖಗಳನ್ನು ಗಾಳಿಗೆ ತೂರುವುದು ಮಹಾಮೂರ್ಖತನ. ಮನುಷ್ಯ ಮಾಡಿದ ಕಾಲ್ಪನಿಕ ತತ್ವಕ್ಕೆ ಮಾರುಹೋಗಿ ನಾವು ಸಾಧಿಸುವುದು ಅಷ್ಟರಲ್ಲಿಯೇ ಇದೆ. ನನಗೆ ಹಾಗನ್ನಿಸದು ಅಣ್ಣ. ಈ ಜಗತ್ತನ್ನು ಯಂತ್ರದಂತೆ ಕ್ರಮಬದ್ಧವಾಗಿ ತಿರುಗಿಸುವ ಯಂತ್ರವಾಹಕ ನಿರಾಕಾರ ಶಕ್ತಿಯೇ ದೇವರು. ಅವನನ್ನು ಅಲ್ಲಗಳೆಯುವುದೆಂದರೆ ತನ್ನ ಅಸ್ತಿತ್ವವನ್ನೇ ಅಲ್ಲಗಳೆದುಕೊಂಬಂತೆ. ಆದ್ದರಿಂದ ನನ್ನ ವಿಶ್ವಾಸವನ್ನು ಯಾರೂ ಅಲುಗಾಡಿಸರು. ದೈವಿ ಅನುಭವ, ಸಾಕ್ಷಾತ್ಕಾರ ಇವೆಲ್ಲ ಸ್ವಯಂ ಕಲ್ಪನೆ ಮಹಾದೇವಿ. ಅಳುವ ಮಗುವನ್ನು ಸಮಾಧಾನಿಸಲು ಬೆರಳನ್ನು ಬಾಯಿಗಿಡುವಂತೆ ದುಃಖಿತ ಮಾನವನನ್ನು ಸಾಂತ್ವನಿಸಲು ಈ ಎಲ್ಲ ಕಲ್ಪನೆ. ಇವೂ ಮರೀಚಿಕೆಗಳೇ. ಇವುಗಳಲ್ಲಿ ನನಗೆ ವಿಶ್ವಾಸವಿಲ್ಲ. ಇಂತಹ ಅಲ್ಪ ವಿಶ್ವಾಸಿಯೂ ಚಂಚಲನೂ ಆದ ನಿನಗೆ ದೈವೀಕರುಣೆ ಸಾಧ್ಯವೂ ಆಗದು. ಏತದ ಬಾನಿನಲ್ಲಿ ತೂತಿದ್ದರೆ ಮೇಲಕ್ಕೆ ಬರುವಷ್ಟರಲ್ಲಿ ನೀರು ಜೊಳ್ಳೆಂದು ಸೋರಿ ಹೋಗುವಂತೆ ಅಳಿಮನದವನಲ್ಲಿ ಭಕ್ತಿಯ ನೀರೂ ಸೋರುವುದು. ಪೂರ್ಣವಾಗಿ ಹೊರಬಂದು ಬದುಕಿನ ಹೊಲದಲ್ಲಿ ಸಾಕ್ಷಾತ್ಕಾರದ ಬೆಳೆಯನ್ನು ಪವಾಡ ಸದೃಶವಾಗಿ ನೀಡಲಾರದು. ದಿವ್ಯಾನುಭವದ ಸಮುಚ್ಚಯಗಳು ಅಸಂಖ್ಯಾತರ ಬದುಕನ್ನು ಪಲ್ಲಟಿಸಿರುವುದನ್ನು ಕಾಣೆಯಾ? ನಿನ್ನ ಸೋಲನ್ನು ಸಾಮಾನ್ಯೀಕರಿಸಿ ನುಡಿಯಬೇಡ. ಈ ಆಧ್ಯಾತ್ಮ ಶರಣಾಗತಿಗಳು ನನಗೆ ಎಲ್ಲಿಲ್ಲದ ಬಲವನ್ನು ಆನಂದವನ್ನು ಕೊಟ್ಟಿವೆ. ಈ ನಂಬಿಕೆಯಿಂದ ನಾನು ಪರಮ ಸುಖಿಯಾಗಿರುವೆ. ಶಿವನ ಪ್ರೇಮ ಬಂಧನ ನನಗೆ ಪರಮ ಸ್ವಾತಂತ್ರ್ಯ. ಮಹಾದೇವಿಯ ಈ ಉತ್ತರದಿಂದ ಬ್ರಹ್ಮಯ್ಯನ ಬಾಯಿ ಕಟ್ಟಿತು. ಎಂತಹ ವಿಚಾರವಾದಿನಿ ಈಕೆ! ಈಕೆಯ ಮಸ್ತಕವನ್ನು ಮುಟ್ಟಿ ನೋಡಿದರೆ ಮನೋಹರನ ಉಳಿಮೆ ಕಾಣಬರುತ್ತಿದೆ. ದೇವರಲ್ಲಿ ಇಟ್ಟಿರುವ ವಿಶ್ವಾಸವನ್ನು ಅಲುಗಿಸಬೇಕೆಂದರೆ ಸಾಧ್ಯವಾದಷ್ಟು ತರ್ಕಜ್ಞಾನಿಯಾಗಿದ್ದಾಳೆ, ಅರಿವಿನ ಅರಮನೆಯಾಗಿದ್ದಾಳೆ. ಆದ್ದರಿಂದ ಇವಳನ್ನು ಪರಿವರ್ತಿಸಲು ಈಗ ಬೇರೊಂದು ಪ್ರಶ್ನೆ ಹಾಕುವೆ. ಮನದಲ್ಲಿ ಆಲೋಚನೆ ಮಾಡಿ ನುಡಿದ. ಮಹಾದೇವಿ, ನಿನ್ನ ಸೌಂದರ್ಯ ನೋಡಿ ನನಗೆ ಹುಚ್ಚು ಹಿಡಿದಂತಾಗಿದೆ. ಇದೇನು ನಿನ್ನ ಅಂಗಾಂಗಗಳ ಪರಿಪುಷ್ಟತೆ, ಮಾಟ, ಇದೆಲ್ಲವೂ ವ್ಯರ್ಥವಾಗುತ್ತಲಿದೆ ನಿನ್ನ ಹುಚ್ಚು ವೈರಾಗ್ಯದಿಂದ. ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನಟ್ಟುದೆನಗೆ, ನಿನ್ನ ಲಾವಣ್ಯ ರಸವ ಕಂಡು ಮನ ಹಾರೈಸಿತ್ತೆನಗೆ. ನಿನ್ನ ಪ್ರೌಢಿಮೆಯಿಂದ ಕೂಡಿಹೆನೆಂಬುದು ಭಾವದಲ್ಲಿ ಬಚ್ಚಬರಿಯ ಹೆಂಗೂಸಾಗಿ ತೋರಿತ್ತೆನಗೆ. ಮಹಾಲಿಂಗ ತ್ರಿಪುರಾಂತಕ ನೆನಗೊಡ್ಡಿದ ಮಾಯೆಯ ನಿನ್ನ ಸಮಸುಖ ಕೂಟದೊಳಿರ್ದು ಶಿವಾನುಭಾವ ಭಕ್ತಿಯಿಂ ಗೆಲುವೆನು ಬಾರೌ ಹೆಣ್ಣೆ ಎಂದು ಕೈ ಬಿಡುವೆನು.
ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 45ನೇ ಅಧ್ಯಾಯದ part 1. ಮುಂದುವರೆದ ಭಾಗವನ್ನು ನಾಳಿನ ದಿನ ನೋಡೋಣ. ಇಲ್ಲಿವರೆಗೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಲಿಂಕನ್ನು ಶೇರ್ ಮಾಡಿ. ನಿಮಗೆ ಸಮಯ ಇದ್ದಾಗ ಕೇಳಿಸ್ಕೊಂಡು ಆನಂದ ಪಡಿ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.